ಈ ಅಮ್ಮನಿಂದಲೇ ನಾನು ಧರ್ಮಸಾಗರದಾಗ ಒಂದು ವಾರದಿಂದ ಇದ್ದೀನಿ, ಒಂದು ಹತ್ತು ಹದಿನೈದು ದಿನದಿಂದ. ಆದ್ರೂ ಹ್ಞೂ ಈಕಿ ನಿನ್ನೆ ಫೋನ್ ಹಚ್ಚಿ ಡಾಕ್ಟ್ರು ಮುನ್ಸ್ವಾಮಿ ಹತ್ರ ಕರ್ಸ್ಕೊಂಬಿಟ್ಲು. ನಾನು ಬೇಗ ಬಂದ್ಬಿಟ್ರ ಡೌಟ್ ಬಂದ್ಬಿಡುತ್ತಾ ಅಂದ್ಬಿಟ್ಟು ಬೆಂಗಳೂರಲ್ಲಿರೋದಲ್ಲ, ಅದಕ್ಕೆ ಇವತ್ತು ಬಂದೇನಿ. ಸಿಂಚು ಸಿಂಚು ಬಾರೆ ಸಿಂಚು.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ಅಯ್ಯೋ ಪಾಪ ಬಂದಲ್ಲ, ಅಯ್ಯೋ ನೀನು ಯಾವಾಗ ಬತ್ತಿ ಅಂತ ಕಾಯ್ತಿದ್ದೆ ಕಲ ಮಗನೇ. ನೋಡಲ್ಲ ನನ್ನ ಕಾಲು, ಊರ್ ಹೆಂಗುಸ್ರೆಲ್ಲ ಹೆಂಗ್ ಹೊಡ್ದವ್ರೆ ನೋಡಲ್ಲ.
ಯವ್ವ, ಇದ್ಯಾಕ ಬೇ ಕಾಲು ಈ ಥರ ಮುರ್ದಂಗವ? ಯಾರು ಯಾರು ಹೊಡೆದವರು? ಏನಾಯ್ತ ಬೇ ನಿನ್ಗ? ಯವ್ವೋ ಭಗವಂತ, ಯವ್ವ ಯವ್ವ, ಏನಾಯ್ತ ಬೇ?
ಇಡೀ ಊರ್ ಹೆಂಗುಸ್ರೆಲ್ಲ ಸೇರ್ಕೊಂಡು ಹೊಡೆದ್ರು ಕಲ. ಹ್ಞೂ ಅದ್ರಾಗ ಲಕ್ಷ್ಮಿ ಕುಂಟ ಅಂತೂ ಅಬ್ಬಬ್ಬಬ್ಬ ಏನು ಕುಣದ್ಲು ಗೊತ್ತಾ ನನ್ನ ಮುಂದೆ. ನನಗಂತೂ ಅವಳು ಕುಂಟ ನೋಡಕ್ಕ ಆಗಲಿಲ್ಲ, ಹುಸಿ ಬೇಸರ ಆಗ್ತಿಲ್ಲ ಕಣೆ ಮಗನೇ. ಅಯ್ಯೋ.
ಯಾರ ಬೇ ಯಾರ ಬೇ ನಮ್ಮ ಕೊಡ್ತಿರೋಳು ಯಾವಳ ಬೇ? ಬಿಡಕ್ಕಿಲ್ಲ ಇವತ್ತು ಅವ್ರ ಮನೆ ಹತ್ರ ಹೋಗಿ ತುಳ್ದಾ ಬರ್ತೀನಿ, ಇವತ್ತು ಸಾಯ್ಸಾ ಬರ್ತೀನಿ. ಹೇಳ ಬೇ, ಯಾವಳು ಹೊಡೆದಿರೋಳು ನಿನ್ನ ಇವತ್ತು? ಎದಕ್ಕೆ ಕೊಡ್ದಾಳ? ಹಾಂ, ಹೊಡಿಯೋ ಅಂತ ಅಧಿಕಾರ ಏನಾಯ್ತಂತ ಅವ್ರ್ಗ? ನಾನಿವತ್ತು ಸುಮ್ಮನೆ ಬಿಡಲ್ಲ ಬೇ. ಹೇಳ ಬೇ, ಯಾರು ಹೊಡೆದಿರೋರು? ಯಾವ ಬೋಸುಡಿ ಹೊಡೆದಿರೋಳು? ಇವತ್ತು ಕಡ್ದಾ ಬರ್ತೀನಿ. ಹಾಂ, ಸುಮ್ಕ ಬಿಡಕ್ಕಿಲ್ಲ ಬೇ, ಬಿಡಕ್ಕಿಲ್ಲ.
ಹಲೋ ಜನಾರ್ದನ ರೆಡ್ಡಿ ಅವರೇ, ರೆಡ್ಡಿ ಮಗ ಜನಾರ್ದನ ಅವರೇ, ಈ ಕಡೆ ತಿರುಗ್ತೀರಾ ಸ್ವಲ್ಪ?
ಅಯ್ಯಯ್ಯೋ, ಈಕೆ ಯಾವಾಗಪ್ಪ ಬಂದ್ಲು? ಈಕೆ ಏನಾರು ಕೇಳೋ ಮಾತ್ಕ ನಾನು ಯಾವ ಉತ್ತರ ಕೊಡೋದೀಗ? ನನಗಂತೂ ಒಂದು ಒಳಿತನ ಇಲ್ಲ. ಏನು ಮಾಡಲಿ ಏನು ಮಾಡಲಿ?
ಏನೇ ನನ್ನ ಮಗನ ಹಂಗೆ ಗುರಾಯಿಸ್ತಿ? ಕಣ್ಗುಡ್ಡೆ ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀನಿ ನೋಡ, ಹೆಂಗ್ ಗುರಾಯಿಸ್ತಾಳ ನೋಡ. ನನ್ನ ಮಗನ ಅಲ್ಮುರಿ ಕಚ್ಕೊಂಡು ಹ್ಞೂ ಅಲ್ಗಳು ನೋಡು, ಅಲ್ಗಳ ಕಲ್ ಅಲ್ಮುರಿ ಕಚ್ಚಿದ್ರೆ ಹೆಂಗ್ ಹೊರಗೆ ಬರ್ತಾವ ಅಲ್ಬೀರಿ. ಹಾಂ ಅದಕ್ಕಂತೀವೇನ ನಿನ್ನ ಅಲ್ಬೀರಿ ಅಂತೇಳಿ ಹೆಂಗ್ ಗುರಾಯಿಸಕತ್ತಾಳ ನೋಡು ನನ್ನ ಮಗನ. ಏನಾಯ್ತು ಏನು ಬಿಡ್ತು ಅಂತೇಳಿ ಊರ ಹೆಂಗಸ್ರನ್ನ ಕರ್ಕೊಂಬಂದಿನಿ ಅಂದ್ರೆ ನಿನ್ನ ಮಗ ನಿನಗ ಎರಡು ಕಪಾಲ್ ಕುಯ್ತಾನ. ತೆಪ್ಪಗ ಸುಮ್ಮನೆ ಮೂಲೆ ಕುತ್ಕೊಂಡ್ರ ಗೆದ್ದೋಗ್ತಿ, ಇಲ್ಲ ಅಂದ್ರೆ ನೋಡ ಊರ್ನ ಹೆಂಗಸ್ರನ್ನೆಲ್ಲ ಓಡೋಕೆ ಕರ್ಕೊಬತ್ತೀನಿ ಒಂದು ಐದಾರು ನಿಮಿಷ. ಇನ್ನ ಇವಾಗ ಏಳುವರೆ ಐತಿ, ಇನ್ನ ಕೂಲಿಯಕ್ಕೆ ಹೋಗಿರಕ್ಕಿಲ್ಲ ಅವರು ಎಂಟು ಗಂಟೆವರೆಗೂ. ಹೋಗಿ ಕರ್ಕೊಂಬಂದಿನಿ ಅಂದ್ರೆ ಎಷ್ಟು ಚಟಿಪಟ್ಟಿನ ಬಡಿತಾರ ಗೊತ್ತು ತಾನೇ? ಚಪ್. ಅಯ್ಯಯ್ಯೋ, ಈಕೆ ಏನಾರು ಹೋಗಿ ಊರ ಹೆಂಗಸ್ರನ್ನ ಕರ್ಕೊಂಬಂದಾರ ಅಂದ್ರೆ ನಾನು ಇವಳು ಗೊತ್ತಿರೋ ವಿಚಾರ ಎಲ್ಲ ಬಾಯ್ಬಿಟ್ಬಿಡ್ತಾರೆ. ಅವಾಗ ನನ್ನ ಮಗ ನನ್ನನ್ನು ಉಲ್ಟನೆ ತಕ್ಕೊಡಿತಾನ. ಬೇಡಪ್ಪೋ ಬೇಡ, ಸುಮ್ಕ ತೆಪ್ಕ ಮೂಲಕ ಸೈಡಾಗ ಕುಂತ್ಕೊಳ್ಳೋದ ಒಳ್ಳೇದೈತಿ. ಆ ಕಡೆ ಸರ್ಕೊಂಬಿಡ್ತೀನಪ್ಪ, ಅವ್ರು ಹೆಂಗಾರು ಮಾತಾಡ್ಕೊಂಡು ಹೆಂಗಾರು ಜಗಳ ಮಾಡ್ಕೊಳ್ಳಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ.
ಏನೇ ದಂಡ್ಗೆದ್ರಿರ್ಲಿಲ್ಲ ದಾಳ್ಗೆದ್ರಿರ್ಲಿಲ್ಲ, ನಿಮ್ಮ ಮೂರು ಹೆಂಗಸ್ರು ಗೆದ್ದುಕೊತ್ತ ಬೇರೆ ನಾನು ನಮ್ಮಮ್ಮನವೇ. ಹೇಯ್ ಲೌಡಿ, ಹಾಂ ಮನ್ಯಾಗ ಕರ್ಕೊಂಬಂದು ಇರು ಬಾಳ್ವೆ ಕೊಟ್ಟು ಜೀವನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ರೆ ನೀನು ನಾಟಕ ಮಾಡ್ತೀಯ ನನ್ನ ಹತ್ರ ನೀನು? ಏ ಮಿಟ್ರು ಕೊಡ್ತಾಳ, ಏನೇ ಮಾತಾಡೋದು? ಏನೇ ನಮ್ಮಮ್ಮಂಗ ಎದಕ್ಕೆ ಓಡಿಸಿಯ? ನನಗೆ ಇವಾಗ ಗೊತ್ತಾಗ್ತೈತಿ ನಮ್ಮಮ್ಮಂಗೆ ನೀನಾ ಓಡ್ತಿರೋದು ಅಂತೇಳಿ. ಎದಕ್ಕೆ ಓಡಿಸ್ತೆ, ಎದಕ್ಕೆ ಕೊಡಿಸ್ತೆ? ಏ ತೊಡಗಾಲಿ.
ಏನ ದಂಡ್ಗೆ ದಂಡ್ಗೆದ್ರಲಿಲ್ಲ ತಾಳ್ಗೆದ್ರಲಿಲ್ಲ, ನಿಮ್ಮ ಊರು ಹೆಂಗಸ್ರಿಗೆ ಎದ್ರುಕೊಂತೀರ? ಇರೋ ಒಂದೇ ಒಂದು ನಿಮಿಷ, ನಿಮ್ಮವ್ವ ಮಾಡ್ರ ತಪ್ಪೆಲ್ಲ ಹೊರಗೆ ಬರ್ತಾವ, ಫೋನ್ ಹತ್ತಿರು. ಇರು ಫೋನ್ ತಗೊಂಬರ್ತೀನಿ. ಯವ್ವ ಈಕೆ ಮೊಬೈಲ್ ತರ್ತಾಳ. ಫಸ್ಟು ಇಲ್ಲಿಂದ ಎಸ್ಕೆ.
ಯವ್ವ ಭಗವಂತ, ನಮ್ಮವ್ವ ಇದಕ್ಕೆ ಹಿಂಗೆ ಓಡೋದ್ಲು? ಹಾ, ಕಾಲೇಟಾಗೈತಂದ್ಲು, ಕಾಲೇಟದಂಗ ಹಿಂಗ ಕುಂಟ್ಕೊಂಡ ಓಡ್ಬಿಟ್ಲೇನ? ಯವ್ವ, ಏನಾಗೈತ ಬೇಕೀಗ? ಒಂದು ಅರ್ಥನ ಆಗುವಲ್ತು, ಹಿಂಗ್ ಓಡೋದ್ಲಲ್ಲ ಈಕೆ. ಎದಕ್ಕ ಎದಕ್ಕ ನನ್ ಕೆನೆ ಕೊಡ್ದಿ? ಎದಕ್ ಕೊಡ್ದೆ ನೀನು? ಎದಕ್ ಕೊಡ್ದಿ? ಆ ಗಂಡ ಅನ್ನೋದು ಕಂಡ ಕನ್ನೆ ಕುಡಿತಿ, ಆ ಮಂದಿ ಎದುರುಗೆಲ್ಲ ಕೆನ್ನೆ ಕುಡಿತಿ. ಎದಕ್ ಕೊಡ್ದಿ ನೀನು? ಎದಕ್ ಕೊಡ್ದಿ? ನನಗಂತೂ ಭಾಳ ಬೇಜಾರೈತೈತಿ ಸಿಂಚು, ನನಗೆ ಎದಕ್ಕೆ ಕೆನ್ನೆ ಕೊಡ್ದಿ ನೀನು?
ಏ ನಾಚ್ಕಿಲ್ದವನ ಎಂತ ಮಾಡ್ಕೊಂಡೆ ಸಂಸಾರ ಹಾಳು ಮಾಡ್ಕೊಳ್ಳೋದು ನೀನು? ಹಾಂ, ನಿಮ್ಮ ಅವ್ವ ಏನು ತಪ್ಪು ಮಾಡೋಳೆ, ನಾನೇನು ತಪ್ಪು ಮಾಡೀನಿ ಎಲ್ಲನೂ ತಿಳ್ಕೊಬೇಕು ಮೊದಲು. ಅದಕ್ಕೂ ಮುಂಚೆ ಅಯ್ಯೋ ನೀನೇನು ಮಾಡಿದ್ಯಾ, ನೀನೇ ಬಿಟ್ಟಿದ್ಯಾ, ನಿನಗೆ ಭಾಳ ಕೊಟ್ಟಿದ್ದೀನಿ, ನನಗೆ ಭಾಳ ಕೊಡೋಕೆ ನೀನು ಯಾವನು? ಹಾಂ, ನಾನು ಅದು ಇರು, ಇವ್ನು ಯಾರು ಮದುವೆ ಆಗಿಲ್ಲ ಹೇಳಿದ ತಕ್ಷಣ ಬಿಡು, ಹಾಂ ನನ್ನ ಫ್ರೆಂಡ್ ತಂಗಿ ತಮ್ಮ ಅಲ್ವಾ ಅಂದ್ಬಿಟ್ಟು ನಾನು ಬಂದಿರೋದು. ಅದನ್ನು ಬಿಟ್ಟು ನಿನ್ನ ಮುಖ ನೋಡ್ಕೊಂಡು ಯಾವಳು ಬಂದವಳೆ, ಯಾವಳ ಬಂದವಳೆ? ಹಾಂ, ನಿನ್ನ ಮುಖ ಯಾವ ಥರ ಕನ್ನಡಿ ನೋಡ್ಕೊಂಡಿದ್ದೀನೋ, ನಾನು ಕೂದಲಿಲ್ಲ ಅನ್ನೋದು ಬಿಟ್ರೆ ಇನ್ನೇನೋ ಐತೆ ನಿನ್ಗೆ. ಹಾಂ, ನಾನು ನಿನ್ನ ಮುಖ ನಿನ್ಗೆ ಇದು ನೀನು ನನಗೆ ಭಾಳ ಕೊಟ್ಟಿ, ಇಲ್ಲ ಅಂದ್ರೆ ನಾನು ಯಾರು ಮದುವೆ ಆಗ್ತಿದ್ದಿಲ್ಲ. ಹೌದಲ್ಲ? ಕೂದಲೊಂದ ನೋಡ್ಕೊಂಡು ಮದುವೆ ಆಗ್ತಾರೆ ಕಣ, ಯಾವ್ದಕ್ಕೆ ಗುಣಗ ನೋಡ್ಕೊಂಡು ಯಾರು ಮದುವೆ ಆಗಲ್ಲ. ಹಾಂ, ನಾಟಕ ಮಾಡ್ತೀನಿ ನನ್ನ ಹತ್ರ ನೀನು, ನಾಟಕ ಮಾಡ್ತೀನೋ ಗಂಡಾಗಿತ್ಕೊಂಡು? ಇವಾಗ ತಲೆ ತಗ್ಸೋದ್ರಿಂದ ಏನು ಬರುತ್ತೆ? ಹಾಂ, ಕೈ ಮುಗ್ದು ತಲೆ ತಗ್ಸೋದ್ರಿಂದ ಎದಳ ಮೆಕ್ಕ ಎತ್ತು ಕತ್ತ ಮೆಕ್ಕ. ಹಾಂ, ನೀನು ಯಾವತ್ತು ಕತ್ತ ಮೆಕ್ಕಿರುವಂಗೆ ನಾನು ನೋಡ್ಕೊಂಡ್ರದು ಎದಕ್ಕೆ ಕತ್ತ ಕೆಳ ಕೇಳಿಸ್ತಿ? ಹಂಗೇನಾರು ಹೊಡಿಯಂಗಿತ್ತಂದ್ರೆ ನಿಮ್ಮ ಅವ್ವನ ಎದುರ್ಗ ಬಡಿವೆ, ನಿಮ್ಮ ಅವ್ವದ ಮೇಲೆ ಯಾಕೆ ಕುಡಿತಿದೆ? ಹಾಂ, ನಮ್ಮವ್ವ ಮಕ್ಕಂಡಾಳ ನಿಮ್ಮವ್ವ ಹೋಗಾಳ ಅಂತಾನೆ ಹೊಡೆದಿದ್ದು. ಓಹೋ, ನಾಟಕ ಮಾಡ್ತೀರ ನನ್ನ ಹತ್ರ ನೀ? ಹಾಂ, ಧರ್ಮಸಾಗರದಾಗ ಇಟ್ಕೊಂಡು ನಾ ಬೆಂಗಳೂರಲ್ಲಿ ಇವನಿ ಅಂತ ಸುಳ್ಳು ಹೇಳ್ತಿ? ಹಾಂ, ನಿಮ್ಮ ಅವ್ವನ ಮಾತು ಕಟ್ಕೊಂಡು ಹ್ಞೂ ಹೋಗು, ನಿಮ್ಮ ಅವ್ವನ ಜೊತೆ ಮಲ್ಕೋಗು, ನಿಮ್ಮ ಅವ್ವನ ಜೊತೆ ಸಂಸಾರ ಮಾಡು, ನಿಮ್ಮ ಅವ್ವನೇ ಇನ್ನೊಂದು ಎತ್ಕೊಡ್ತಾಳೆ ಹೋಗು.
ಅಲ್ಲ, ಯಾರು ಮಾತಾಡೋ ಮಾತೇನ? ಅವನ್ ತಕ ಮಕ್ಕೋಗು, ಅವನ್ ತಕ ಒಂದು ಮಗುನೇರು, ಹಂಗ ಹಿಂಗ ಅಂತಂತಿ. ಹಾಂ, ನನಗೇನು ಗೊತ್ತಿಲ್ಲೇನಾ? ಎಂಟ್ರು ತಕ ಮಕ್ಕಂಡು ಎಂಟ್ರು ತಕ ಮಕ್ಳ ಇರಬೇಕು, ಮಾಡ್ಬೇಕು, ಹಾಂ ಮತ್ತೊಂದು ಎಲ್ಲ ಇರುತ್ತ ಅಂತ ಗೊತ್ತಿಲ್ಲೇನ ನನ್ಗೆ? ಎದಕ್ಕೆ ಹಿಂಗಂತಿ, ಎದಕ್ಕೆ ಹಿಂಗಂತಿ?
ಮತ್ತೆ ಎಂಟ್ರ ಹತ್ರ ಮಕ್ಕಂಡು ಎಂಟ್ರ ಬೇಕು ಅನ್ನೋನು ನೆಟ್ವಾಗಿ ಆ ಎಂಟ್ರ ಅವ್ರ ಅಪ್ಪ ಅಮ್ಮನ ನೋಡ್ಕೋಬೇಕು, ನೋಡ್ಕೊಳಕ್ಕಾಗಲ್ವಾ ಬಂದಾರು ಬೊಗಳ್ಬೇಕು. ನಿಮ್ಮಪ್ಪ ನಿಮ್ಮ ನನ್ನ ಕೈಯಾಗ ನೋಡ್ಕೊಳಕ್ಕಾಗಿಲ್ಲ ಅಂದ್ಬಿಟ್ಟು ನಿಮ್ಮ ಅವ್ವನ ಮಾತಾ ಕೇಳ್ಕೊಂಡು ನೀನು ನಮ್ಮಪ್ಪ ನಮ್ಮವ್ವನ ಹೊರಗಿಟ್ಟಲ್ಲ. ಹಾಂ, ನಾ ಒಂದು ಹತ್ತು ಹನ್ನೆರಡು ದಿನ ಆಯ್ತಪ್ಪ ನಮ್ಮಪ್ಪ ನಮ್ಮಮ್ಮ ಹೊರಗೆ ಕುಂತು, ಅವ್ರಿಗೆ ಸಂಕಟ ಆಗಕ್ಕಿಲ್ಲೇನಾ? ಹಾಂ, ಅವ್ರಿಗೆ ನೋವಾಗಕ್ಕಿಲ್ಲೇನಾ? ಎಷ್ಟು ಸಂಕಟದಿಂದ ಆಡಕತ್ತಾರ ನೋಡು. ಹಾಂ, ಜ್ವರ ಬಂದೈತಿ ಹಾಸ್ಪಿಟ್ಲಿಗೆ ತೋರ್ಸಮ್ಮ ಅಂತ ಹೋದ್ರೆ ನಿಮ್ಮ ಅವ್ವ ಏನು ಮಾಡಿದ್ಲು ಗೊತ್ತಾ? ಇಡೀ ಊರು ಹೆಂಗಸ್ರಿಗೆಲ್ಲ ಏನಂದಳ ಗೊತ್ತೇನಾ? ಅವ್ವ ಮಗಳು ಬರ್ತಾಳೆ ಪಿಜ್ಜಾ ಬರ್ಗರ್ ತಿನ್ನಕ್ಕ, ಅವ್ರ ಹತ್ರ ಏನು ತಿನ್ನಕ್ಕ ಕೊಡ್ಬೇಡ್ರಿ ರೊಕ್ಕ ಹಂಗ ಹಿಂಗ ಅಂತೇಳಿ ಜಗಳ ಮಾಡ್ಸೋಳೆ. ಹಾಂ, ಅದೆಲ್ಲ ಆಯ್ತು. ಆ ಒಕ್ಕರು ನನಗೆ ಕಾಲಲ್ಲಿ ಹೋದ್ರು. ಹಾಂ, ಅಯ್ಯೋ ಅಮ್ಮ ಏನಂದವಳೆ, ಅಯ್ಯೋ ನಾನು ಓದಿರಿ ನೀವು ಓದಿರಿ ಅಂತ ಹೋಗಿ ಹೇಳವಳೆ. ಹಾಂ, ಯಾವಳಲ್ಲಿರೋ ಸರಿನಾ? ಹಾಂ, ವಸ್ತಿ ಸರಿನಾ ನಿಮ್ಮಮ್ಮ ನನ್ಗೆ?
ಏನು ಹೇಳಕತ್ತಿ ಸಿಂಚು? ಊರು ಹೆಂಗಸ್ರು ನೀನು ಕೋತ್ರ? ಯಾವ ಬೋಸುಡಿ ಓದ್ದವಳು? ಎದಕ್ಕೆ ಓದ್ಲು? ಹಾಂ, ಎದಕ್ಕೆ ಓದಿಬೇಕು? ನಾನು ಮಾತ್ರ ಅವ್ರನ್ನ ಸುಮ್ಮನೆ ಬಿಡಕ್ಕಿಲ್ಲ. ಈ ಹೇಳ, ಎದಕ್ಕೆ ಒದ್ದಾರ ಅವರು? ಹಾಂ, ನಿನ್ಗೆ ಒದಿವಂಥದ್ದೇನಿತ್ತು? ಎದಕ್ಕೆ ಒದ್ರು? ನಾನು ಓದಿ ಅಂತ ಹೇಳಿದ್ನೇನ ಅವ್ರ? ಎದಕ್ಕೆ ಒದ್ದಾರ ನಿನ್ಗ?
ಅವ್ರೇನು ಓದಿತ್ತಿದ್ದಿಲ್ಲ, ನಿಮ್ಮ ಅವ್ವ ಹೇಳಿರೋ ಮಾತ್ಕ ಒದ್ದದ್ದು. ಹ್ಞೂ, ನನ್ನ ಹತ್ರನ ಕೇಳಕ್ ಬಂದಿದ್ರು ಬಿಡಕ್ ಬಂದಿದ್ರು ಹಂಗ ಹಿಂಗ ಅಂತೇಳಿ ನೂರು ಮಾತಾದ್ನವಳ. ಅದಕ್ಕೆ ಅವ್ರು ಓದಿದ್ದು. ಸುಮ್ ಸುಮ್ಮನೆ ಓದಿಯಕ್ಕೆ ಅವ್ರು ಗೊಚ್ಚಲ್ಲ. ನಿಮ್ಮ ಅವ್ವನ ಒತ್ಸಿ ಮಾಡಿರೋದು ಒದಿಲಿ ಒದಿಲಿ. ಹಾಂ, ನೀನು ಗಣ್ಣಾಗಿತ್ಕೊಂಡು ನೆಟ್ಟೋಗಿ ಬಾಳೆ ಮಾಡ್ಕೊಂಡು ಹೋಗಿದ್ರ ಇಂಥವೆಲ್ಲ ಬರ್ತಿದ್ದಿಲ್ಲ. ಹಾಂ, ಅವ್ವನ ಮಾತಾ ಕಟ್ಕೊಂಡು ಧರ್ಮಸಾಗರದಾಗ ಉಳ್ಕೊಂಡೆ ಅಲ್ಲ. ಹಾಂ, ಇನ್ಮೇಲೆ ಯಾವಳ ಇಟ್ಟಾಕ್ತಾಳೆ ಇಕ್ಕಿಸ್ಕ ಉಣ್ಣು. ನಾನಂತೂ ನಿನ್ ಅಡುಗೆ ಮಾಡ, ನಾನಂತೂ ನಿನ್ನ ಬಗ್ಲಾಗ ಬಂದು ಮಲ್ಕೊಳ್ಳಲ್ಲ. ಅದು ಯಾವಳ ಕರ್ಕ ಬಂದು ಮಲ್ಗಸ್ಕಂತಿ ಮಲ್ಕ.
ಅಯ್ಯಯ್ಯೋ, ಎತ್ತಮ್ಮ ಎಷ್ಟು ಇಂಪಾರ್ಟೆಂಟ್ ಆಗಿರ್ತಾಳೋ ಕಟ್ಕೊಂಡ್ರೋಳು ಅಷ್ಟೇ ಇಂಪಾರ್ಟೆಂಟ್ ಅಂತ ನಮ್ಗೆ ಯಾವಾಗ ಅರ್ಥ ಆಗುತ್ತೋ ಭಗವಂತ. ಹೌದಲ್ಲ? ಹಾಂ, ಎತ್ತು ತಂದೆ ತಾಯಿ ಆದ್ರೂ ಅವ್ರಿಗೂ ಬೆಲೆ ಗೌರವ ಕೊಡಬೇಕು, ಕಟ್ಕೊಂಬಂದಿರೋಳಾದ್ರೂ ಅವರು ಅವ್ರ ಅಪ್ಪ ಅಮ್ಮನೆಲ್ಲ ಬಿಟ್ಟು ಬಂದಿರ್ತಾಳ, ಅವಳಿಗೂ ಗೌರವ ಕೊಡಬೇಕು. ಇಬ್ರಿಗೂ ಕೊಡ್ದಂಗಿದ್ರೆ ಜೀವನ ನರ್ಕನೆ. ನಾನು ಅನುಭವಿಸ್ತಿದ್ದೀನಲ್ಲ ಅದಾಗೋದು.
ಹಾಯ್ ಫ್ರೆಂಡ್ಸ್, ನಾನು ಮಾಡ್ಕೊತಾರ ಮೂರ್ಖತನ ಯಾರು ಮಾಡ್ಕೋಬೇಡಿ. ತಾಯಿ ಹೆಂಡ್ತಿನೂ ಅಷ್ಟೇ ಇಂಪಾರ್ಟೆಂಟು, ತಾಯಿನೂ ಅಷ್ಟೇ ಇಂಪಾರ್ಟೆಂಟು. ತಾಯಿ ನಮ್ಮನ್ನ ಒತ್ತಿ ಎತ್ತಿ ಸಾಕಿರ್ತಾಳೆ, ಅದೇ ಹೆಂಡ್ತಿ ಅವರಪ್ಪ ಅಮ್ಮನೆಲ್ಲ ಬಿಟ್ಟು ನಮ್ಮ ಜೊತೆ ಸಂಸಾರ ಮಾಡ್ಕೊಂಡು ನಮ್ಗೊಂದು ಎತ್ತು ಕೊಡ್ತಾಳೆ. ಅಷ್ಟೇ ಜೀವನ ರೀ. ಹಾಂ, ನಮ್ಗೆ ಅವರು ಬೇಕು ಇವರು ಬೇಕು, ಇವ್ರನ್ನಾದ್ರೂ ಬಿಟ್ಕೊಡ್ಬಾರ್ದು ಅವ್ರನ್ನಾದ್ರೂ ಬಿಟ್ಕೊಡ್ಬಾರ್ದು. ನಾನು ಕಗ್ಗಾದೆ, ಯಾರು ಕಗ್ಗಾಗಬೇಡ್ರಿ. ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಇಷ್ಟ.
ಅಯ್ಯೋ ನಮ್ದಕ್ಕೆ ಹಸ್ಬೆಂಡ್ಗೆ ನಿಮ್ದಕ್ಕೆ ಮಾತಾಡೋದು ನಮ್ದಕ್ಕೆ ಕೇಳ್ತಾ ಇಲ್ಲ. ಇರಿ, ಇಲ್ಲಿ ಏನಿದು ಇದೆ ಮೆಕ್ಕೆ ಹೋಗ್ತೀನಿ. ಮಾಡಿದ ಮನೆ ಮೇಲೆ ಕುತ್ಕೊಂಡು ನಿಮ್ದಕ್ಕೆ ಮಾತಾಡಿ ಪ್ಯಾರ್ಗೆ ಮಾಡ್ಬಿಡ್ತೀನಿ. ನಿಮ್ದಕ್ಕೆ ಲವ್ಗೆ ಮಾಡ್ತೀರಾ ಅಲ್ಲ ನನ್ನ ಅಂದ್ರೆ ನಿಮ್ದಕ್ಕೆ ಕೆಲ್ಸಕ್ಕೆ ಹೈದರಾಬಾದ್ಗೆ ಹೋಗ್ಬಿಟ್ಟಿದ್ದೀರಾ? I miss you ರೀ. ಚಾಲ ಮಾಡಿ ಅದ್ರ ತಪ್ಪತೆನ್ನ ಚಲ್ ಪರತಾಟ ಶಕ್ಕೆನ್ನ ಬದುಕತ್ ಕಲಿಯ ಬಿಕನಸಿ ನಗದಕ್ಕೆ ಎಕ್ಕ ಚಕ್ಕಸಿ ನಗಿಸನಕ ಒದೆ ಖುಷಿ ಸಾಲ ಮಾಡಿ ಯಾರು ತಪ್ಪತೆನ್ನ. <laughs> ಮೇರಾ ಹಸ್ಬೆಂಡ್ ನಿಮ್ದಕ್ಕೆ ಕೇಳ್ತಾ ಇದೆ ಈಗ ಹೈದರಾಬಾದಲ್ಲಿ ಎಲ್ಲಿ ಕುತ್ಕೊಬಿಟ್ಟಿದ್ದೀರಾ? ನಮ್ದಕ್ಕೆ ಹೊರಗ ಐಡಿಯಾದ ಸಿಮ್ಗೆ ನೆಟ್ವರ್ಕ್ ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಮಂಚಂದು ಮನೆ ಮೇಕೆ ಬಂದು ಕೂತಿದ್ದೀನಿ.
ನಿಮ್ದಕ್ಕೆ ಹುಷಾರ್ಗೆ ಪ ಪತಿ, ನಿಮ್ದಕ್ಕೆ ಹುಷಾರ್ಗೆ ಇರಿ. ಯಾಕಂದರೆ ನಿಮ್ದಕ್ಕೆ ಹೊರಗೆ ಸ್ವಲ್ಪ ಕಂಜೂಸ್ ಜನ ಇದ್ದಾರೆ, ಅವ್ರದಕ್ಕೆ ಏನಾದರೂ ಮಾಡಿಬಿಟ್ರೆ ಕಷ್ಟ. ಹಂಚದ ಮೇಲೆ ಹೊಲ್ಲ ಹೋಗಬೇಡಿ, ಎಲ್ಲಾದ್ರೂ ಮಾಡಿದ ಮನೆ ಹೆಮ್ಮಕ್ಕೆ ಹೋಗಿ, ಹಂಚಿದ ಮನೆ ಮೇಲೆ ಬೇಡ.
ಅಯ್ಯೋ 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 ಭಗವಂತ, ಇಲ್ಲಾರ ಏಣಿ ತಂದಿಟ್ಟಿರೋರು? ಹಾ, ಏಣಿ ಎದಕ್ಕೆ ತಂದಿಟ್ಟವ್ರ ಇಲ್ಲಿ? ಹಾ, ಎದಕ್ಕಿಟ್ಟಾರ ಇಲ್ಲಿ?
ಅಯ್ಯಯ್ಯೋ, ಈ ಕಿವುಡ್ ಶಂಕ್ರಿ ನೋಡಿದ್ರ ಕೆಳಗ ಕುಂತಾಳ, ಈ ಪಾತಿ ನೋಡಿದ್ರ ಮ್ಯಾಕ ಕುಂತಾಳಲ್ಲೇ. ಪಾತಿ ಇಳಿಯ ಕೆಳಕ, ಇಲ್ಲ ಅಂದ್ರ ನೋಡು ನಿನ್ಗೆ ಹೆಂಗ್ ಮಾಡ್ತಾಳ ಅಂತೇಳಿ. ಕಿವುಡ್ ಶಂಕ್ರಿ ಇಳಿಯಮ್ಮಿ, ಏನ್ ಮೀಟರ್ ಕೊಡ್ತಾಳ ಇಳಿಯೇ. ಸರಿಯಾಗಿ ಒದಗಿ ತಿಂದಿ ನೋಡ, ಸರಿಯಾಗಿ ಬೀಳ್ತಾವ ನೋಡೆ ಆಕಿ ಕೈಯಾಗ. ಏಣಿ ಹೇಳ್ತಾಳಂದ್ರೆ ಬೈತಿ ಇಳಿಯ ಕೆಳಕ. ನಮ್ದಕ್ಕೆ ಪ್ಯಾರ್ಗೆ ನಿಮ್ದಕ್ಕೆ ಪ್ಯಾರ್ಗೆ I love you ದೂರಿ. ನಮ್ದಕ್ಕೆ ನಿಮ್ನ ತುಂಬಾಗೆ ಇಷ್ಟಾಗೆ ಪಡ್ತೀನಿ. ನಿಮ್ದಕ್ಕೆ ಅಂದ್ರೆ ನಮ್ಗೆ ತುಂಬಾಗೆ ಇಷ್ಟ. ಅದಕ್ಕೆ ನೋಡಿ ಮ್ಯಾಡಿದ ಮೇಲೆ ಕುತ್ಕೊಳ್ದೆ ಹಂಚಿದ ಮೇಲೆ ಕುತ್ಕೊಂಡೇ ಇದ್ದೀನಿ. ಅದಕ್ಕೆ ಏನಿದು ಹಿತ್ತ ಇಲ್ಲಿ, ಅದಕ್ಕೆ ಮೇಕೆ ಬಂದು ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ನಮ್ಗೆ ನೀವು ಅಂದ್ರೆ ತುಂಬಾ ಇಷ್ಟ, ಪ್ಯಾರ್ಗೆ ಪ್ಯಾರ್ಗೆ.
ಅಯ್ಯೋ ಬೋಸುಡಿ, ಇವಳು ಫೋನಾಗ ಬಿಸಿ ಆಗ್ಬಿಟ್ಟವಳಲ್ಲೇ. ಲೇ ಲಕ್ಷ್ಮಿ ನೋಡೆ, ಇತ್ತ ಕೂತಿರ್ಕೊಳ್ಳಲ್ಲೇ, ಏನೇನೋ ಬಗ್ಲಕತ್ತವಳ, ಸರಿಯಾಗಿ ಕೇಳಿಸೋದಿಲ್ಲ, ಮ್ಯಾಕ್ ಕುಂತವಳಲ್ಲೇ. ಇಳಿಯಮ್ಮಿ, ಅಯ್ಯಯ್ಯೋ ಇದು ಯಾವ್ದ ಕತೆ ಬಂತು ಇವಳ್ಗ, ಇಳಿಯೇ. ಏಣಿಯ ಎಲ್ಲೆಲ್ಲಿ ಇಡ್ಬೇಕು ಅನ್ನೋದು ಗೊತ್ತಾಗಕ್ಕಿಲ್ಲ ನೋಡ, ಎಲ್ಲಂದ್ರಲ್ಲಿ ಇಟ್ಬಿಡ್ತಾರ. ಥ, ಭಗವಂತ, ಯಾಕಾದ್ರೆ ಇಲ್ಲಿ ತಂದು ತಂದು ಬಗ್ಲ್ತಾರೋ.
ಅಯ್ಯೋ ಮೇರಿದು ಅಲ್ಲ ಏನ್ಗೆ ಹಾಕ್ಬಿಡ್ತು.
ಏಣಿನ ಓಡಾಡ ದಾರಿಲಿ ಇಟ್ಟಿರ್ತಾರೆ, ಓಡಾಡ ದಾರಿಲಿ ಮಿಡ್ಬಿಡ್ತಾರೆ. ಹಾಂ, ಒಟ್ಟಿಗೆ ನನ್ನ ತಿಂತಾರ ಸಗಣಿ ತಿಂತಾರ ಗೊತ್ತಿಲ್ಲಪ್ಪ. ಹಾಂ, ಅತ್ತಾಗಿಟ್ಟು ಬರ್ತೀನಿ, ಓಡಾಡ ದಾರಿಲ ಕಣ್ಣು ಕಾಣಿಸೋದು ಅದಕ್ಕೆ. ಹಾಂ, ಇವಳು ಬಂದ್ಮ್ಯಾಗ ಬೊಯ್ಯ ಬೇಕಾರೆ ಗೌಡ ಬರ್ತಾರಲ್ಲ ಲೌಡ, ಅವಾಗ ಬೊಯ್ದ್ರಾಯ್ತು, ತಗೊಂಡೋಗಿ ಇಟ್ಟು ಬರ್ತೀನಿ ನಾನು ಅತ್ತಾಗ.
ಅಯ್ಯೋ ಅಲ್ಲ ಭಗವಾನ್, ನಮ್ದಕ್ಕೆ ಫೋನ್ಗೆ ಹೋಗ್ಬಿಡ್ತಲ್ಲ. ಅಯ್ಯಯ್ಯೋ, ನಮ್ದಕ್ಕೆ ಫೋನ್ಗೆ ಹೋಗ್ಬಿಡ್ತು. ನಮ್ದಕ್ಕೆ ಹಸ್ಬೆಂಡ್ ಹೈದ್ರಾಬಾದ್ಗೆ ಹೋಗ್ಬಿಟ್ಟಿದ್ದಾರೆ, ಅವ್ರದಕ್ಕೆ ಹೇಗೆ ಮಾತಾಡ್ಲಿ? ಇಲ್ಲ ಅಯ್ಯ ಮೂದೇವಿ, ಆಗ್ಲಿ ಫೋನ್ ತಿರ್ಗಿ ತಿರ್ಗಿ ಅಂತ ಕೂಕಂಡ್ರ ನೀನ್ ಆ ಕಡೆ ತಿರ್ಕೊಂಡು ಕೇಳಿಸ್ತಾಳ ಹತ್ರ ಫೋನ್ ಹಿಡ್ಕೊಂಡು ಕುತ್ಕೊಂಡು ಈಗ ನೋಡ್ದ ಮೊಬೈಲ್ ಹೋಯ್ತು, ನಿನ್ನಡನೂ ಹೋಯ್ತು.
ಓಕೆ ವೀಕ್ಷಕರೇ, ಈ ವಿಡಿಯೋ ಇನ್ನೂ ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.